ಇವತ್ತು ನಾನು ನಿಮಗೆ ಬಳ್ಳಿ ಇಲ್ಲದೆ ಸಿಹಿಗೆಣಸನ್ನು ನೆಡುವುದನ್ನು ತೋರಿಸ್ತೇನೆ. ಜಾಗ ಬೇಡ, ಬಳ್ಳಿ ಬೇಡ, ಎಂತ ಕೂಡ ಬೇಡ, ಸ್ವಲ್ಪ ಎಷ್ಟು ಜಾಗ ಇದ್ರೆ ಸಾಕು. ಅದನ್ನು ನಿಮಗೆ ತೋರಿಸಿಕೊಡ್ತೇನೆ ಇವತ್ತು. ಅಂದ್ರೆ ನಮಗೆ ಕೂಡ ಜಾಗ ಇದ್ರೆ ಕೂಡ ಇದು ನೆಡ್ಲಿಕ್ಕೆ ಗೊತ್ತಿಲ್ಲ ಇಲ್ಲಿ ತೋಟದಲ್ಲಿ. ಯಾಕೆ ಗೊತ್ತುಂಟಾ? ಮುಳ್ಳು ಹಂದಿ ತಿನ್ನುವುದು, ಮತ್ತೆ ಇದು ಉಂಟಲ್ಲ ಎಂತದು ಹೆಗ್ಗಣ ತಿನ್ನುವುದು. ಹಾಗೆ ನಮಗೆ ನೆಟ್ಟರೆ ಕೂಡ ಒಂದು ಒಂದು ಗೆಣಸು ಸಿಗುದಿಲ್ಲ, ಸಿಹಿ ಗೆಣಸು ಸಿಗುದಿಲ್ಲ. ಅದಕ್ಕೆ ಬೇಕಾಗಿ ಇವತ್ತು ನಾನು ನಿಮಗೆ ಹೇಗೆ ನೆಡುವುದು ಅಂತ ಹೇಳಿಕೊಡ್ತೇನೆ. ಮೆಣಸಿನ ಬಳ್ಳಿ ನೋಡಿ, ಆವತ್ತು ನಾವು ನೆಟ್ಟದ್ದು, ಅಲ್ಲಲ್ಲಿ ನೆಟ್ಟದ್ದು ಎಲ್ಲ ಬಳ್ಳಿ ಹೋಗಿದೆ. ಈ ರೀತಿ ಬಳ್ಳಿ ನಿಮಗೆ ಬೇಕಂತಲೇ ಇಲ್ಲ ಸಿಹಿಗೆಣಸು ನೆಡಲಿಕ್ಕೆ. ನಾನೀಗ ತೋರಿಸ್ತೇನೆ ನಿಮಗೆ ಹೇಗೆ ನೆಡುವುದಂತ. ಈ ಬಳ್ಳಿಯಿಂದ ಇವತ್ತು ನೆಡುದಿಲ್ಲ ನಾನು. ನೋಡಿ, ಈ ರೀತಿ ಬಳ್ಳಿ ಇರ್ತದೆ, ಇದನ್ನೇ ಉಂಟಲ್ಲ ಹೀಗೆ ತುಂಡು ಮಾಡಿ ನೆಡುದು. ಒಂದು ಬಳ್ಳಿಯಲ್ಲಿ ಉಂಟಲ್ಲ ತುಂಬ ನೆಡಲಿಕ್ಕೆ ಆಗ್ತದೆ. ಈ ರೀತಿ ನೋಡಿ, ಈ ರೀತಿ ತುಂಡು ಮಾಡಿ ನೆಡುದು. ಇಷ್ಟು ಚಿಕ್ಕ ಗಿಡ ಸಾಕಾಗ್ತದೆ, ನೆಟ್ಟು ಬಿಟ್ಟರೆ ಆಯಿತು. ಈ ಬಳ್ಳಿಯಿಂದ ಇವತ್ತು ನಾನು ನೆಡುದಿಲ್ಲ, ನಿಮಗೆ ತೋರಿಸ್ತೇನೆ ಹೇಗೆ ಅಂತ. ಸ್ವಲ್ಪ ಮಣ್ಣು ಬೇಕು ನಮಗೆ, ಅದನ್ನು ತೆಗೆಯುವಲ್ಲ. ನೋಡಿ, ಇಂಥ ಒಂದು ಗೋಣಿ ಬೇಕು ನೋಡಿ, ಗೋಣಿ ಚೀಲ ಎಂಥದ್ದು ಕೂಡ ಆಗ್ತದೆ. ಇದು ಅಕ್ಕಿ ಎಲ್ಲ ತರ್ತೇವೆ ನೋಡಿ, ಆ ಥರ ಗೋಣಿ ಆಗ್ತದೆ. ಮತ್ತೆ ಚಿಕ್ಕ ಯಾವುದು ಗೋಣಿ ಕೂಡ ಆಗ್ತದೆ. ಇಂಥದ್ದು ತಗೊಳ್ಬೇಕು. ಒಂದು ಸ್ವಲ್ಪ ಮಣ್ಣು ಸಾಕು, ಜಾಸ್ತಿ ಮಣ್ಣು ಎಂತ ಬೇಡ. ಇಷ್ಟು ಮಣ್ಣು ತುಂಬಿಸಿದ್ದೇನೆ ನೋಡಿ. ನಾನು ಚಿಕ್ಕ ಗೋಣಿ ತಗೊಂಡೆ, ಸ್ವಲ್ಪ ದೊಡ್ಡ ಗೋಣಿ ತಗೊಂಡ್ರೆ ಒಳ್ಳೆಯದು. ನೋಡಿ ಇಲ್ಲಿ ಇಷ್ಟು ಮಣ್ಣುಂಟು ನೋಡಿ. ಇಂಥದ್ದು ಸಿಹಿಗೆಣಸು ತರ್ಬೇಕು ನೋಡಿ. ಇದು ಮಾರ್ಕೆಟಲ್ಲಿ ಸಿಗ್ತದೆ ನಿಮಗೆ, ಸ್ವಲ್ಪ ತಂದ್ರೆ ಸಾಕಾಗ್ತದೆ. ಇದು ದೊಡ್ಡದುಂಟು, ಚಿಕ್ಕ ಚಿಕ್ಕದು ಕೂಡ ತರ್ಬೋದು ನಿಮಗೆ. ಸಿಹಿಗೆಣಸು ನೋಡಿ, ಇದು ನಾವು ಮಾರ್ಕೆಟಿಂದ ತರುವಾಗ ಚಿಗುರು ಬಂದೇ ಇತ್ತು ನೋಡಿ, ಇಷ್ಟು ದೊಡ್ಡ ಚಿಗುರು ಬಂದಿತ್ತು ನೋಡಿ, ಈ ರೀತಿ ಉಂಟು. ಮತ್ತೆ ಈ ರೀತಿ ಚಿಗುರು ಬಾರದು ಕೂಡ ನಿಮಗೆ ಸಿಗ್ತದೆ, ಅದು ಕೂಡ ಆಗ್ತದೆ ನಿಮಗೆ, ಅದು ಕೂಡ ಚಿಗುರು ಬರ್ತದೆ. ಸಿಹಿಗೆಣಸನ್ನು ಉಂಟಲ್ಲ, ಹೂವಿನ ಗಿಡ ಚಟ್ಟಿ ಉಂಟಲ್ಲ, ಅದರಲ್ಲಿ ಇಟ್ಟು ಬಿಡಬೇಕು, ಚಂದ ಮಾಡಿ ಚಿಗುರು ಬರ್ತದೆ. ಮತ್ತೆ ನಾನು ಇಟ್ಟಿದ್ದೇನೆ, ಅದನ್ನು ನಿಮಗೆ ತೋರಿಸ್ತೇನೆ ಈಗ. ಇದು ತುಂಬಾ ಹೂವಿನ ಗಿಡ ಉಂಟಲ್ಲ, ಯಾವ್ದಾರ ಒಂದು ಬುಡದಲ್ಲಿ ಇಟ್ಟರೆ ಅದಕ್ಕೆ ಸ್ವಲ್ಪ ನೀರು ಕೂಡ ಬಿದ್ದರೆ ನೋಡಿ ಈ ರೀತಿ ಉಂಟು ನೋಡಿ, ಕಾಣ್ತಾ ನಿಮಗೆ. ನೋಡಿ ಇಲ್ಲಿ ಒಂದು ಗೆಣಸನ್ನು ಇಟ್ಟು ಬಿಟ್ಟಿದ್ದೇನೆ ನೋಡಿ, ಇಲ್ಲಿ ನೋಡಿ, ಅಲ್ಲೇ ಚಿಗುರು ಬಂದೆ, ಗಟ್ಟಿ ಉಂಟು ನೋಡಿ, ಅಲ್ಲೇ ಚಿಗುರು ಬಂದೆ ನೋಡಿ. ಗೆಣಸು ಕೂಡ ಆಗಿದೆ ಚಿಕ್ಕದು. ತಕ್ಷಣ ನಾನು ಈ ಗೆಣಸನ್ನು ಉಂಟಲ್ಲ ಈ ಚಟ್ಟಿಯಲ್ಲಿ ಇಟ್ಟು ಬಿಟ್ಟ ನೋಡಿ, ಇಲ್ಲಿ ಇಲ್ಲಿ ಇಟ್ಟು ಬಿಟ್ಟ ಸ್ವಲ್ಪ ಮಣ್ಣಾಕಿ ನೋಡಿ, ಈ ರೀತಿ ಇಟ್ಟು ಸ್ವಲ್ಪ ಸ್ವಲ್ಪ ಮಣ್ಣು ಹಾಕಿಟ್ಟರೆ ನಿಮಗೆ ಇದು ಚಿಗುರು ಬರ್ತದೆ ನೋಡಿ, ಈ ರೀತಿ ಚಿಗುರು ಬರ್ತದೆ ನೋಡಿ, ಎಷ್ಟು ಚಂದ ಚಿಗುರು ಬಂದೆ ನೋಡಿ. ಸ್ವಲ್ಪ ಮಣ್ಣು ಹಾಕಿ ಕೂಡ ಇಡ್ಬೋದು, ಎಂತ ಆಗುದಿಲ್ಲ ನೋಡಿ. ಇಲ್ಲಿಂದೆಲ್ಲ ಚಿಗುರು ಬರ್ತದೆ. ಇಲ್ಲಿ ನೋಡಿ ಚಿಕ್ಕದು ಬಂದದ್ದು, ಇದೇ ರೀತಿ ಇಲ್ಲಿಂದೆಲ್ಲ ಬರ್ತದೆ. ಇಲ್ಲಿ ನೋಡಿ ಬೇರು ಹೋಗಿ ನೋಡಿ ಗಟ್ಟಿ ಅದು. ಇಲ್ಲಿ ಸಹ ಇಲ್ಲಿ ಗೆಣಸು ಆಗ್ತದೆ ನಿಮಗೆ, ಈ ರೀತಿ ಉಂಟು ನೋಡಿ. ಇಲ್ಲಿಂದೆಲ್ಲ ಚಿಗುರು ಬಂದ ನೋಡಿ, ಚಿಕ್ಕ ಚಿಕ್ಕದು. ಮತ್ತೆ ನೆಡ್ಲಿಕ್ಕೆ ನಮ್ಗೆ ಎಷ್ಟು ಬೇಡ, ನಮಗೆ ಚಿಕ್ಕದೊಂದು ಪೀಸ್ ಸಾಕು ಇದರಲ್ಲಿ ನೆಡ್ಲಿಕ್ಕೆ. ಮತ್ತೆ ಈ ಇಷ್ಟರಲ್ಲಿ ಉಂಟಲ್ಲ, ತುಂಬ ಗೋಣಿಯಲ್ಲಿ ಹಾಕ್ಬೋದು ನೋಡಿ. ಈ ಒಂದು ಗೋಣಿಗೆ ಹಾಕ್ಲಿಕ್ಕೆ ನಮಗೆ ಎಷ್ಟು ಸಾಕು. ಇಲ್ಲಿ ತೆಗಿತೇನೆ ನೋಡಿ, ಇಷ್ಟು ಸಾಕು ಒಂದು ಗೋಣಿಗೆ ಹಾಕ್ಲಿಕ್ಕೆ. ಒಂದು ಕೂಡ ಸಾಕು ಇದು. ಇದರಲ್ಲಿ ತುಂಬ ಗೋಣಿಯಲ್ಲಿ ಹಾಕ್ಬೋದು ನೋಡಿ. ಒಂದು ಗೆಣಸಿದ್ರೆ ಸಾಕು ನಿಮಗೆ, ತುಂಬ ಗೋಣಿಯಲ್ಲಿಟ್ಟು ನಿಮಗೆ ಗೆಣಸನ್ನು ಮಾಡ್ಬೋದು. ಬರುವ ವರ್ಷ ಆಗುವಾಗ ಗೆಣಸು ಆಗ್ತದೆ ತುಂಬ. ಇದರಲ್ಲಿ ಒಂದು ಗೆಡ್ಡೆಯಲ್ಲಿ ನಿಮಗೆ ಒಂದು ಅಂದಾಜು ಒಂದು 20 ಗೋಣಿಯಲ್ಲಿ ನೆಡ್ಬೋದು. ಇಷ್ಟು ಚಿಕ್ಕದು ನೋಡಿ. ಇದರಲ್ಲಿ 2 ಗೋಣಿಯಲ್ಲಿ ನೆಡ್ಬೋದು ನೋಡಿ. ಇದನ್ನು ತುಂಡು ಮಾಡಿ ಇಲ್ಲಿಂದ ತುಂಡು ಮಾಡಿ ಇಲ್ಲಿಂದ ತುಂಡು ಮಾಡಿ ಇದರಲ್ಲಿ 4 ಗೋಣಿಯಲ್ಲಿ ಹಾಕ್ಬೋದು 2 ಬಳ್ಳಿಯನ್ನು ನೋಡಿ. ಅಷ್ಟೆಲ್ಲ ನೆಡ್ಲಿಕ್ಕೆ ಆಗ್ತದೆ ನಮಗೆ. ಜಾಸ್ತಿ ಬಳ್ಳಿ ಬೇಕಂತಲೇ ಇಲ್ಲ. ಒಂದು ಗೆಡ್ಡೆಯಲ್ಲಿ ನಿಮಗೆ ತುಂಬ ಬಳ್ಳಿ ಬರ್ತದೆ. ನಿಮಗೆ ಈ ಗೆಡ್ಡೆ ಉಂಟಲ್ಲ, ಒಂದೇ ಗಿಡ ಡೈರೆಕ್ಟ್ ಆಗಿ ನೆಡ್ಬೋದು. ಹಾಗೆ ನೆಟ್ಟರೆ ನಿಮಗೆ ವೇಸ್ಟ್ ಅಲ್ಲ, ಒಂದೇ ಗಿಡ ನೆಡ್ಲಿಕ್ಕೆ ಆಗೋದು ನಿಮಗೆ. ಇದರಲ್ಲಿ ನೋಡಿ, ಇದರ ತೆಗೆದು ತೆಗೆದು ನೆಟ್ಟರೆ ಒಂದೊಂದೇ ಗಿಡವನ್ನು ತೆಗೆದು ತುಂಡು ಮಾಡಿ ನೆಟ್ಟರೆ ತುಂಬ ಗೋಣಿಯಲ್ಲಿ ಹಾಕ್ಬೋದು ನೋಡಿ. ಒಂದು ಗೆಡ್ಡೆಯಲ್ಲಿ ಕೂಡ ನಿಮಗೆ ಹೀಗೆ ನೆಟ್ಟಲಿಕ್ಕೆ ಆಗ್ತದೆ. ಇದು ಕೂಡ ನೆಟ್ಟು ಬಿಡ್ಬೋದು, ಗೆಡ್ಡೆ ಆಗ್ತದೆ ನಿಮಗೆ. ಅದರ ಬದಲು ಇದನ್ನು ತೆಗೆದು ನೆಟ್ಟರೆ ನಿಮಗೆ ಜಾಸ್ತಿ ಗೆಡ್ಡೆ ಆಗ್ತದೆ. ಮತ್ತೆ ನಾವು ಜಾಸ್ತಿ ಗೆಡ್ಡೆ ಸಿಗ್ತದೆ ಜಾಸ್ತಿ ಗೋಣಿಯಲ್ಲಿ ಹಾಕಿದ್ರೆ. ಒಂದು 10-20 ಗೋಣಿಯಲ್ಲಿ ಇದನ್ನು ನೆಡ್ಬೋದು. ಡೈರೆಕ್ಟ್ ಬಳ್ಳಿ ಸಿಗದಿದ್ರೆ ನೋಡಿ ಇಂಥದ್ದು ಸಾಕು ನೋಡಿ. ಇಂಥ ಒಂದು ಗೆಡ್ಡೆ ತಂದ್ರೆ ನಿಮಗೆ ತುಂಬ ಗಿಡ ಮಾಡಲಿಕ್ಕೆ ಆಗ್ತದೆ ನೋಡಿ. ಇಲ್ಲಿ ಎಷ್ಟು ಚಿಕ್ಕ ನೆಟ್ಟು ಬಿಡ್ತೇನೆ ಈಗ ನಿಮಗೆ ನಾನು ತೋರಿಸ್ಲಿಕ್ಕೆ ಉಂಟು ಇದು ತೆಗೆದು ಎಷ್ಟು ಆಗಿದೆ ಅಂತ. ಮತ್ತು ಇದಕ್ಕೆ ಸ್ವಲ್ಪ ನಾಲ್ದುಂಟಲ್ಲ, ಸ್ವಲ್ಪ ಜೂ ಆದ ಮೇಲೆ ಇದು ಬೂದಿ ಉಂಟಲ್ಲ, ಬೂದಿ ಬೇರೆ ಎಂಥ ಗೊಬ್ಬರ ಕೂಡ ಹಾಕ್ಬೋದು ಸ್ವಲ್ಪ ನೋಡಿ. ಈ ರೀತಿ ಹಾಕಿ ಮಣ್ಣು ಹಾಕಿದರೆ ಆಯಿತು, ಮತ್ತೆ ಎಂತ ಹಾಕ್ಲಿಕ್ಕಿಲ್ಲ. ಈ ಗೋಣಿನ ಮಾತ್ರ ಉಂಟಲ್ಲ, ಸ್ವಲ್ಪ ತೂತು ಮಾಡಬೇಕು, ನೀರೆಲ್ಲ ತುಂಬಿ ಇದ್ದರೆ ಅದರಲ್ಲಿ ಮತ್ತೆ ಕೊಳೆತು ಹೋಗ್ತದೆ. ಹಾಗೆ ನೋಡಿ ಹೀಗೆ. ಮತ್ತೆ ಎಂತ ಜಾಸ್ತಿ ಎಂತ ಹಾಕ್ಲಿಕ್ಕಿಲ್ಲ ಇದಕ್ಕೆ. ಸ್ವಲ್ಪ ಬೂದಿ ಇಲ್ಲದೆ ಮತ್ತೆ ಗೊಬ್ಬರ ಎಂತಾದ್ರು ಹಾಕ್ಬೋದು, ಹಾಕಿದರೆ ಸ್ವಲ್ಪ ಜಾಸ್ತಿ ಗೆಡ್ಡೆ ಸಿಗ್ತದೆ. ಈ ಗೊನೆ ಸ್ವಲ್ಪ ತೂತು ಮಾಡುವ, ಯಾಕೆಂದರೆ ನೀರು ನಿಲ್ಬಾರ್ದು ಅದರಲ್ಲಿ. ಇನ್ನು ಮಳೆಗಾಲ ನೋಡಿ, ಮಳೆಗಾಲದ ಹೊರಗೆ ಇಡೋದಲ್ಲ, ನೀರು ಜಾಸ್ತಿ ನಿಂತ ಕೊಳೆತು ಹೋಗ್ತದೆ. ಚಟ್ಟಿಯಲ್ಲಿ ಕೂಡ ನೆಡಲಿಕ್ಕೆ ಆಗ್ತದೆ. ಚಟ್ಟಿ ವೇಸ್ಟ್ ಅಲ್ಲ, ಇದಾದರೆ ಉಂಟಲ್ಲ ನಾಲ್ದು ಸ್ವಲ್ಪ ಒಂದು ಜನವರಿ ಫೆಬ್ರವರಿ ಆಗುವ ನಿಮಗೆ ಇದನ್ನು ಗೋಣಿಯನ್ನು ತುಂಡು ಮಾಡಿ ತೆಗಲಿಕ್ಕೆ ಸುಲಭ ಆಗ್ತದೆ. ನೋಡಿ ಸ್ವಲ್ಪ ಇದು ಹಾಕ್ತೇನೆ ನಾನು, ಸಾಂಬಾರು ಗೊತ್ತುಂಟ ನಿಮಗೆ. ಮತ್ತೆ ಎಲೆ ಕೂಡ ಹಾಕ್ಬೋದು. ಅದು ಯಾಕಂದ್ರೆ ಅಲ್ಲೇ ನೀರು ಬಿದ್ದು ಗಟ್ಟಿ ಆಗ್ತದೆ ಮಣ್ಣು, ಅದಕ್ಕೆ ಬೇಕಾಗಿ ಹಾಕಿಬಿಟ್ರೆ ಅದು ಇಲ್ಲದ್ರೆ ಮಣ್ಣು ಗಟ್ಟಿ ಆಗ್ತದೆ. ಮೇಲೆ ಇಲ್ಲಿ ಮೇಲೆ ಉಂಟಲ್ಲ, ನೀರು ಬಿದ್ದು ಗಟ್ಟಿ ಆಗ್ತದೆ. ಅದಕ್ಕೆ ಬೇಕಾಗಿ ಈಗ ಹಾಕಿಬಿಟ್ರೆ ನಿಮಗೆ ಗಟ್ಟಿ ಸಹ ಆಗುದಿಲ್ಲ, ಎಂತ ಕೂಡ ಇಲ್ಲ. ಫ್ಲ್ಯಾಟಲ್ಲಿ ಇದ್ದವರಿಗೆ ಕೂಡ ಹೀಗೆ ನೆಟ್ಟು ಬಿಡ್ಬೋದು, ಯಾರಿಗೆ ಕೂಡ ನೆಡ್ಬೋದು. ಈಗ ಜಾಗ ಬೇಕಂತಲೇ ಇಲ್ಲ, ಸ್ವಲ್ಪ ಒಂದು ಗೋಣಿದ್ರೆ ಸಾಕು. ಈ ಗಿಡ ಉಂಟಲ್ಲ ಬೇಗ ದೊಡ್ಡದಾಗ್ತದೆ. ಮತ್ತೆ ಬರುವ ವರ್ಷ ಜನವರಿ ಫೆಬ್ರವರಿಯಲ್ಲಿ ಇದನ್ನು ತೆಗಿಲಿಕ್ಕೆ ಆಗ್ತದೆ, ನಿಮಗೆ ಗೆಡ್ಡೆ ಸಿಗ್ತದೆ. ನೋಡಿ ಅಲ್ಲಿ ಅರಶಿನ ನೋಡಿ, ಮೊನ್ನೆ ನೆಟ್ಟದ್ದು ನಾನು ನಿಮಗೆ ನೆಡ್ದ ವಿಡಿಯೋ ಮಾಡಿದೆ ಅಲ್ಲ ನೋಡಿ. ಇಲ್ಲಿ ನಾನು ನೆಡುದನ್ನು ತೋರಿಸಿದ್ದೆ ಅಲ್ಲ, ಅವತ್ತೊಮ್ಮೆ ತೋರಿಸಿದ್ದೇನೆ. ತುಂಬ ಜನ ಹೇಳಿದ್ದಾರೆ ನಾನು ಕೊಟ್ಟ ಅರಶಿನವನ್ನು ನೆಟ್ಟಿದ್ದೇನೆ ಅಂತ ಹೇಳಿದ್ದಾರೆ, ಚಿಗುರು ಬಂದಿದೆ ಅಂತ. ನೋಡಿ ಇದಕ್ಕೆ ಎಂತ ಆಗಿಲ್ಲ, ಸ್ವಲ್ಪ ಇದು ಹಾಕಿದ್ದೇನೆ, ಬೂದಿ ಉಂಟಲ್ಲ, ಬೂದಿ ಹಾಕಿ ಬಿಟ್ಟಿದ್ದೇನೆ ಸ್ವಲ್ಪ. ಮತ್ತೆ ಎಂತ ಗೊಬ್ಬರ ಹಾಕಲಿಲ್ಲ, ಗೊಬ್ಬರ ಹಾಕಿದ್ರೆ ಒಳ್ಳೇದು, ಜಾಸ್ತಿ ಅರಶಿನ ಸಿಗ್ತದೆ. ನೋಡಿ ಈ ಗೋಣಿ ಉಂಟಲ್ಲ ನಿಮಗೆ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಇಡ್ಲಿಕ್ಕೆ ಆಗ್ತದೆ. ಇದು ಕೂಡ ಹಾಗೆ ನೋಡಿ, ಈಗ ನೆಟ್ಟ ಗಿಡ ಉಂಟಲ್ಲ, ಇದು ಕೂಡ ಹಾಗೆ ಎಲ್ಲಿಂದ ಎಲ್ಲಿಗೆ ಕೂಡ ಇಡ್ಬೋದು. ಜಾಗ ಇಲ್ಲ ಇದ್ರೆ ಜಾಗ ಇದ್ದ ಪ್ಲೇಸಲ್ಲಿ ತಗೊಂಡೋಗಿ ಇಟ್ಟರೆ ಆಗ್ತದೆ ನಿಮಗೆ. ನೆಟ್ಟ ತಕ್ಷಣ ಸ್ವಲ್ಪ ನೀರು ಹಾಕಿ ಬಿಡಿ.
ಸ್ವಲ್ಪ ನೀರು ಹಾಕುವ. ನಾನು ಹೊರಗಿಟ್ಟಿದ್ದೇನೆ, ಸಂಜೆ ಡೈಲಿ ಮಳೆ ಬರ್ತದೆ, ನೀರು ಹಾಕುವ ಅಂತೆಲ್ಲ ಇಲ್ಲ. ಇದು ಗೆಣಸನ್ನು ಈಗ ನೆಡುವ ಸಮಯ, ಮಳೆ ಸ್ಟಾರ್ಟ್ ಆಗುವಾಗ. ಬರುವ ವರ್ಷ ಜನವರಿಯಲ್ಲಿ ನಿಮಗೆ ಗೆಡ್ಡೆ ಸಿಗ್ತದೆ. ಮತ್ತೆ ಇದನ್ನು ನಿಮಗೆ ತೋರಿಸ್ಲಿಕ್ಕೆ ಉಂಟು ನಾಳ್ದು, ಆ ಗೆಡ್ಡೆ ಎಷ್ಟು ಸಿಗ್ತದೆ ಅಂತೇಳಿ. ನನಗೆ ಉಂಟಲ್ಲ, ಇದನ್ನು ಬೇರೆ ಬೇರೆ ಗೋಣಿಯಲ್ಲಿ ಹಾಕ್ಲಿಕ್ಕೆ ಉಂಟು. ನಿಮಗೆ ಒಂದು ಗೋಣಿಯಲ್ಲಿ ಮಾತ್ರ ನಾನೀಗ ತೋರಿಸಿದ್ದು, ಬೇರೆ ಬೇರೆ ಗೋಣಿಯಲ್ಲಿ ಹಾಕಿಡ್ಲಿಕ್ಕೆ ಉಂಟು. ಈಗ ಫ್ಲ್ಯಾಟಲ್ಲಿ ಇದ್ದವರಾದ್ರೆ ಸ್ವಲ್ಪ ಡೈಲಿ ನೀರು ಹಾಕಿ, ಸ್ವಲ್ಪ ಸ್ವಲ್ಪ ನೀರು ಹಾಕಿ ಡೈಲಿ. ಹೊರಗೆ ಇಡುವಾದ್ರೆ ಮಳೆ ಬರ ಇದ್ದರೆ ನೀರು ಹಾಕಿ, ಮಳೆ ಬಂದರೆ ನೀರಿನ ಅಗತ್ಯನೇ ಇಲ್ಲ ಅದಕ್ಕೆ. ನೀವು ಕೂಡ ಗೆಣಸದೊಂದು ಈ ರೀತಿ ನೆಡಿ, ಬರುವ ವರ್ಷ ಜಾಸ್ತಿ ನಿಮಗೆ ಗೆಣಸು ಸಿಗ್ತದೆ, ತುಂಬ ಗೆಣಸು ಸಿಗ್ತದೆ.